ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಒಂದು ಕಾಮಾಕ್ಷಿ ದೀಪಾರಾಧನೆಯನ್ನು ಯಾವ ರೀತಿ ಮಾಡಬೇಕು, ಹಾಗೆಯೇ ಇದಕ್ಕೆ ಯಾವ ಎಣ್ಣೆಯನ್ನು ಹಾಕಬೇಕು, ಇದನ್ನು ಒಂದು ದೀಪಾರಾಧನೆ ಮಾಡೋದರಿಂದ ನಮಗೆ ಏನೆಲ್ಲ ಒಂದು ಫಲಾನುಫಲಗಳಿದ್ದಾವೆ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಈ ಒಂದು ಕಾಮಾಕ್ಷಿ ದೀಪದಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳೆ ಅಂತ ಹೇಳ್ತಾರೆ. ಹಾಗೆ ಇದನ್ನು ನಾವು ಯಾವಾಗಲೂ ಅಷ್ಟೇ ಮಡಿಯಿಂದ ಇಡಬೇಕು, ನೆಲದ ಮೇಲೆ ಎಲ್ಲೆಂದ್ರಲ್ಲೂ ಸಹ ಇಡೋದಕ್ಕೆ ಹೋಗಬಾರ್ದು. ಇದನ್ನು ಪ್ರತಿನಿತ್ಯನೂ ಸಹ ದೀಪಾರಾಧನೆಯನ್ನು ಮಾಡ್ಬೋದು. ಅಥವಾ ನಮಗೆ ಪ್ರತಿನಿತ್ಯ ಆಗೋದಿಲ್ಲ ಅಂತ ಅಂದರೆ ಮಂಗಳವಾರದ ದಿವಸ, ಶುಕ್ರವಾರದ ದಿವಸ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದರೆ ತುಂಬಾ ಒಳ್ಳೆಯದು. ಬ್ರಾಹ್ಮಿ ಮುಹೂರ್ತದಲ್ಲಿ ಆಗೋದಿಲ್ಲ ಅನ್ನುವಂಥವರು ಸಂಜೆ ಗೋಧೂಳಿ ಲಗ್ನದಲ್ಲೂ ಸಹ ಒಂದು ದೀಪಾರಾಧನೆಯನ್ನು ಮಾಡ್ಬೋದು. ಇದಕ್ಕೆ ಯಾವ ಎಣ್ಣೆಯನ್ನು ನಾವು ಉಪಯೋಗಿಸ್ಕೋಬೇಕು ಅಂದರೆ ಸ್ನೇಹಿತರೆ, ಇದಕ್ಕೆ ಎಳ್ಳೆಣ್ಣೆ ಮತ್ತು ತುಪ್ಪದಲ್ಲಿ ಹಚ್ಚಿದರೆ ತುಂಬಾ ಒಳ್ಳೆಯದು. ಅಥವಾ ಎಳ್ಳೆಣ್ಣೆ ಇಲ್ಲ ಅಥವಾ ತುಪ್ಪದಲ್ಲಿ ಎಲ್ಲರೂ ಹಚ್ಚೋದಕ್ಕೆ ಆಗೋದಿಲ್ಲ ಅನ್ನುವಂಥವರು ಕೊಬ್ಬರಿ ಎಣ್ಣೆಯಿಂದನೂ ಸಹ ಹಚ್ಚಬಹುದು, ತುಂಬಾ ಒಳ್ಳೆಯದು. ಇದನ್ನು ಈ ಒಂದು ದೀಪ ಆರಾಧನೆಯನ್ನು ನಾವು ಸಂಕಲ್ಪವನ್ನು ಮಾಡಿಕೊಂಡು ನಾವೊಂದು ಪೂಜಿಸಬೇಕು. ಸಂಕಲ್ಪವನ್ನು ಮಾಡಿಕೊಂಡು ದೀಪಾರಾಧನೆ ಮಾಡಿದರೆ ಅಂದರೆ ಆಗ ನಮ್ಮ ಮನೆಯಲ್ಲಿ ಒಂದು ಆರೋಗ್ಯ, ಅಭಿವೃದ್ಧಿ, ನೆಮ್ಮದಿ ಹೊಂದಬಹುದು ಅಂತ ಹೇಳ್ಬೋದು. ಕಾಮಾಕ್ಷಿ ದೀಪವನ್ನು ನಾವು ಮನೆಯಲ್ಲಿ ಹಚ್ಚುವುದರಿಂದ ಮನೆಯಲ್ಲಿ ಶಾಂತಿ, ನೆಮ್ಮದಿ ನೆಲೆಸುತ್ತದೆ ಹಾಗೂ ಲಕ್ಷ್ಮೀ ದೇವಿಯ ಅನುಗ್ರಹನೂ ಸಹ ಪ್ರಾಪ್ತಿಯಾಗುತ್ತದೆ ಸ್ನೇಹಿತರೆ. ಕಾಮಾಕ್ಷಿ ದೀಪವನ್ನು ಒಂದು ಹಚ್ಚುವುದರಿಂದ, ನಾವು ದೀಪಾರಾಧನೆಯನ್ನು ಮಾಡುವುದರಿಂದ ನಮಗೆ ಹೆಚ್ಚಿನ ಫಲ ಸಿಗುತ್ತದೆ ಅಂತ ಹೇಳ್ಬೋದು. ಈ ದೀಪವನ್ನು ನಾವು ಗಜಲಕ್ಷ್ಮಿ ದೀಪ ಅಂತಲೂ ಸಹ ನಾವು ಕರೆಯುತ್ತೇವೆ. ಈ ದೀಪದಲ್ಲಿ ಒಂದು ಕಾಮಾಕ್ಷಿ ದೇವತೆಯ ಒಂದು ಪ್ರತಿಮೆ ಇರುವುದರಿಂದ ಈ ದೀಪವನ್ನು ನಾವು ಒಂದು ದೀಪಾರಾಧನೆ ಮಾಡುವುದರಿಂದ ಎಲ್ಲ ಒಂದು ಸರ್ವ ಸಕಲ ದೇವತೆಗಳ ಶಕ್ತಿಯೂ ಸಹ ಒಂದು ಇದೊಂದು ಆಕರ್ಷಣೆ ಮಾಡುವಂಥ ಶಕ್ತಿ ಈ ಒಂದು ದೀಪದಲ್ಲಿ ಇರುತ್ತದೆ. ಕಾಮಾಕ್ಷಿ ದೇವಿಯ ಒಂದು ಪ್ರತಿಮೆ ಆಗಿರುವುದರಿಂದ ಪ್ರತಿಯೊಂದು ಸರ್ವ ದೇವತೆಗಳ ಶಕ್ತಿನೂ ಸಹ ಇದು ಹೀರುವಂತಹ ಶಕ್ತಿ ಹೊಂದಿರುತ್ತದೆ. ಹಾಗಾಗಿ ಈ ಒಂದು ಕಾಮಾಕ್ಷಿ ದೀಪವನ್ನು ನಾವು ಯಾವಾಗಲೂ ಸಹ ಒಂದು ಮನೆಯಲ್ಲಿ ದೀಪಾರಾಧನೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದು. ಈ ದೀಪವನ್ನು ನಾವು ಸಂಕಲ್ಪವನ್ನು ಮಾಡಿ, ನಾವು ಏನೇ ಒಂದು ಸಂಕಲ್ಪವನ್ನು ಮಾಡಿಕೊಂಡ್ರೆ ದೀಪಾರಾಧನೆಯನ್ನು ಮಾಡಿದ ಮೇಲೆ ನಾವು ಈ ಒಂದು ದೀಪದ ಮುಂದೆ ಕುಳಿತುಬಿಟ್ಟು ನಮ್ಮ ಒಂದು ಇಷ್ಟಾರ್ಥಗಳು ಏನೇ ಇರಲಿ ಸಹ ಕೋರಿಕೆಗಳನ್ನು ನಾವು ಕೇಳಿಕೊಂಡ್ರೆ ಅದು ಖಂಡಿತವಾಗಿಯೂ ನೆರವೇರುತ್ತದೆ ಅಂತಲೇ ಹೇಳ್ಬೋದು. ಒಂದು ಎಲ್ಲರೂ ಸಹ ಹೇಳ್ತಾ ಇರ್ತಾರೆ ಅಖಂಡ ದೀಪವನ್ನು ಒಂದು ಇಡೀ ಮನೆಯಲ್ಲಿ ಅಂತ. ಅಖಂಡ ದೀಪವನ್ನು ಇಡೋದಕ್ಕೆ ಸಾಧ್ಯ ಆಗದೇ ಇರುವಂಥವರು ಈ ಒಂದು ದೀಪವನ್ನು ಇಟ್ಟು ಪೂಜಿಸಿದರೆ ನಾವು ಅಖಂಡ ದೀಪವನ್ನು ಪೂಜಿಸಿದ ಫಲ ನಮಗೆ ಸಿಗುತ್ತದೆ ಅಂತ ಹೇಳ್ಬೋದು. ನೋಡಿ, ಈ ದೀಪ ಎಷ್ಟು ಚೆನ್ನಾಗಿದೆ ನೋಡಿ. ನಾನು ಬೆಳ್ಳಿಯ ಒಂದು ಕಾಮಾಕ್ಷಿ ದೀಪವನ್ನು ತಗೊಂಡೆ, ಅದರಲ್ಲಿ ಇಷ್ಟರಲ್ಲಿ ಒಂದನ್ನು ತಗೊಂಡಿದ್ದೀನಿ. ಸೊ ನಾನು ಆವಾಗ ನೋಡುವಾಗ ಈ ದೀಪ ನೋಡಿ ಎಷ್ಟು ಚೆನ್ನಾಗಿದೆ, ಒಂದು ಲಕ್ಷ್ಮಿಯ ಒಂದು ಪ್ರತಿಮೆ ಅನ್ನುವಂಥದ್ದು ತುಂಬಾ ಚೆನ್ನಾಗಿದೆ. ಮುಂದೆ ಇದಕ್ಕೆ ಒಂದು ಆನೆಯ ಚಿತ್ರವನ್ನು ಸಹ ಮುಂದೆ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಅದು ವೆಯ್ಟು ಅಷ್ಟೇ ತುಂಬಾ ಭಾರ ಇತ್ತದು. ಆ ಒಂದು ದೀಪ ನೋಡೋದಕ್ಕೆ ಚಿಕ್ಕದಾಗಿದ್ರೂ ತುಂಬಾ ಭಾರ, ವೆಯ್ಟ್ ಜಾಸ್ತಿ ಇತ್ತದು ಆ ದೀಪ. ಇಷ್ಟು ದೀಪಗಳನ್ನು ಸಹ ನೋಡಿಬಿಟ್ಟು ನಾನು ಒಂದು ದೀಪವನ್ನು ನಾನು ತೊಗೊಂಡೆ ಸ್ನೇಹಿತರೆ. ನನ್ನ ಹತ್ರ ಫಸ್ಟು ನಾನು ಮೊದಲು ಏನು ತೋರಿಸಿದೆ ನೋಡಿ, ಹಿತ್ತಾಳೆಯ ಕಾಮಾಕ್ಷಿ ದೀಪ ಅದು ಇತ್ತು. ನಂತರ ನಾನು ಒಂದು ಬೆಳ್ಳಿಯ ಕಾಮಾಕ್ಷಿ ದೀಪವನ್ನು ತಗೊಂಡೆ. ನಾನು ಈ ಒಂದು ಏನು ಹೇಳ್ತೀವಿ, ಈ ಒಂದು ಶ್ರಾವಣ ಮಾಸದಲ್ಲಿನೇ 4ನೇ ಶುಕ್ರವಾರದ ದಿವಸ ವೈಭವ ಲಕ್ಷ್ಮಿ ಪೂಜೆಯನ್ನು ಮಾಡಿದಾಗ ನಾನು ಈ ದೀಪಾರಾಧನೆಯನ್ನು ಮಾಡಿದೆ, ದೀಪವನ್ನು ಹಚ್ಚಿದೆ, ಕಾಮಾಕ್ಷಿ ದೀಪವನ್ನು ನಮ್ಮ ಮನೆಯಲ್ಲಿ. ತುಂಬಾ ನನಗೆ ಖುಷಿಯಾಯಿತು, ತುಂಬಾ ಸಂತೋಷ ಆಯಿತು ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಇದರಲ್ಲಿ ಒಂದು ದೀಪವನ್ನು ತಗೊಂಡಿದ್ದೀನಿ ನಾನು. ನೋಡಿ, ಇದು 4ನೇ ಶುಕ್ರವಾರ ವೈಭವ ಲಕ್ಷ್ಮಿ ಪೂಜೆಯ ದಿವಸ ನಾನು ನಮ್ಮ ಮನೆಯಲ್ಲಿ ದೀಪಾರಾಧನೆ ಮಾಡಿದ್ದೆ ನೋಡಿ, ಆವಾಗಿನ ಒಂದು ಕ್ಲಿಪ್ ಇದು. ನಾನು ಈ ಒಂದು ದೀಪವನ್ನು ಸಹ ತೋರಿಸ್ಬಿಟ್ಟು ಹೇಳ್ತೀನಿ. ಹಾಗೆಯೇ ನಾವು ಕಾಮಾಕ್ಷಿ ದೀಪವನ್ನು ತಗೊಳ್ಳುವಾಗ ಈ ಒಂದು ತಪ್ಪನ್ನು ಮಾಡಬೇಡಿ. ಏನು ಅಂದರೆ, ನಾವು ಯಾವಾಗಲೂ ಸಹ ತಗೊಳ್ಳೋದು ಒಂದೇ ಸಾರಿ ತಗೊಳ್ತೀವಿ, ಪ್ರತಿ ಸಾರಿನೂ ಸಹ ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಹಾಗಾಗ್ಬಿಟ್ಟು ನೋಡಿಕೊಂಡು ಒಂದು ಸ್ವಲ್ಪ ದೊಡ್ಡ ಸೈಜಿನ ದೀಪವನ್ನೇ ತಗೊಳ್ಳಿ. ನಾನು ಮಾಡಿರುವ ತಪ್ಪು ಅಷ್ಟೇ, ಏನು ಹಿತ್ತಾಳಿಯ ದೀಪವನ್ನು ತಗೊಂಡೆ ಫಸ್ಟು ನಾನು. ಆಗ ಇದನ್ನು ನಾನು ಒಂದು ಸ್ವಲ್ಪ ದೊಡ್ಡ ಸೈಜಿನ ದೀಪವನ್ನು ತಗೊಂಡಿದ್ದೀನಿ. ಒಂದು ಲಕ್ಷ್ಮಿಯ ಪ್ರತಿಮೆ ಆಗಿರ್ಬೋದು, ಆನೆಯ ಚಿತ್ರ ಆಗಿರ್ಬೋದು, ಅಥವಾ ನಾವು ಇದರಲ್ಲಿ ಲಾಭ ನಷ್ಟದ ಒಂದು ಏನು ಲಾಭ ನಷ್ಟ ಅಥವಾ ಸುಖ ಲಾಭ ಈ ರೀತಿ ಎಲ್ಲ ನಾವು ಏನು ಹೇಳ್ತೀವಿ ನೋಡಿ, ಅದೆಲ್ಲದೂ ಸಹ ನಾವು ಎಣಿಸ್ಬಿಟ್ಟು ನೋಡಿಕೊಂಡು ತಗೋಬೇಕು, ನೋಡಿಕೊಂಡು ತಗೊಳ್ಬೇಕು. ಹಾಗೆಯೇ ನಾವು ತಗೊಳ್ತೀವಿ, ಚಿಕ್ಕ ಸೈಜಿನ ಮಾತ್ರ ತೊಗೊಳೋದಕ್ಕೆ ಹೋಗಬೇಡಿ. ಅದರಲ್ಲಿ ಲಕ್ಷ್ಮಿಯ ಪ್ರತಿಮೆ ಎನ್ನುವಂಥದ್ದು ಏನು ಚಿತ್ರ ಏನಿರುತ್ತೆ ಸ್ಪಷ್ಟವಾಗಿರೋದಿಲ್ಲ. ನನ್ನ ಒಂದು ಹಿತ್ತಾಳೆಯ ದೀಪದಲ್ಲಿನೂ ಅದೇ ಥರನೇ ಆಯಿತು. ನಾನು ಆವಾಗ ಒಂದು 5, 6, 7 ವರ್ಷದ ಕೆಳಗಡೆ ತೊಗೊಂಡಾಗ ಏನಾಯಿತು ಅಂದರೆ, ನನಗೆ ಅಷ್ಟಾಗಿ ಗೊತ್ತಾಗಲಿಲ್ಲ. ನಾನು ಏನೋ ಚಿಕ್ಕ ಸೈಜ್, ದೊಡ್ಡ ಸೈಜಿನ ಬೇಡ ಅಂತ ಚಿಕ್ಕ ಸೈಜಿನ ತೊಗೊಂಡೆ. ಅದರಲ್ಲಿ ಲಕ್ಷ್ಮಿಯ ಪ್ರತಿಮೆ, ಆನೆಯ ಒಂದು ಚಿತ್ರ, ಲಕ್ಷ್ಮಿಯ ಒಂದು ವಿಗ್ರಹ ಏನಿರುತ್ತೆ ಸ್ಪಷ್ಟವಾಗಿ ಇಲ್ಲ. ಆ ಥರದ್ದು ಮಾತ್ರ ತೊಗೊಳೋದಕ್ಕೆ ಹೋಗಬೇಡಿ. ನಾವು ಒಂದೇ ಸಾರಿನೇ ತೊಗೊಳ್ತೀವಿ, ಪ್ರತಿ ಸಾರಿ ತೊಗೊಳೋದಕ್ಕೆ ಆಗೋದಿಲ್ಲ ನೋಡಿ. ಹಾಗಾಗಿಬಿಟ್ಟು ಹೊಸದಾಗಿ ಒಂದು ಕಾಮಾಕ್ಷಿಯನ್ನು ದೀಪವನ್ನು ತಗೊಳ್ಳುವಾಗ ನೋಡಿಕೊಂಡು ಲಕ್ಷ್ಮಿ ಒಂದು ಸ್ಪಷ್ಟವಾಗಿರುವಂಥದ್ದು, ಆನೆಗಳ ಚಿತ್ರ, ಲಾಭ ನಷ್ಟ ಎಣಿಕೆಯನ್ನು ಮಾಡಿಕೊಂಡು ನೋಡಿಕೊಂಡು ತಗೊಳ್ಳಿ ಸ್ನೇಹಿತರೆ. ನೀವು ಅದ್ರ ಬಗ್ಗೆನೂ ನಾನು ಬೇಕಾದರೆ ವೀಡಿಯೋವನ್ನು ಶೇರ್ ಮಾಡ್ತೀನಿ. ನಂದು ಚಿಕ್ಕದು ಯಾವ ರೀತಿ ಇದೆ ಹಿತ್ತಾಳೆಯದು, ಹಾಗೆ ಬೆಳ್ಳಿದು ಯಾವ ರೀತಿ ಇದೆ ಅನ್ನೋದನ್ನು ಸಹ ಶೇರ್ ಮಾಡ್ತೀನಿ. ಇದೇ ನೋಡಿ ಒಂದು ಬೆಳ್ಳಿಯ ದೀಪಾರಾಧನೆ. ಈ ಒಂದು ದೀಪಾರಾಧನೆಯನ್ನು ಮಾಡುವಾಗ ಅಷ್ಟೇ ನಾವು ಹೂವು, ಆಮೇಲೆ ಈ ಒಂದು ದೀಪದ ಕೆಳಗಡೆನೂ ಸಹ ಒಂದು ಆ ಲಕ್ಷ್ಮೀ ಮಾತೆ ನೆಲೆಸಿರ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿಬಿಟ್ಟು ದೀಪದ ಕೆಳಗಡೆನೂ ಅಷ್ಟೇ ವಿಭೂತಿ, ಅರಿಶಿಣ, ಕುಂಕುಮವನ್ನು ಧರಿಸ್ಬೇಕು. ನಂತರ ಹಿಂಭಾಗದಲ್ಲಿನೂ ಸಹ ದೀಪದ ಹಿಂಭಾಗದಲ್ಲಿನೂ ಅರಿಶಿಣ, ಕುಂಕುಮ, ವಿಭೂತಿಯನ್ನು ಹಚ್ಚಿಬಿಟ್ಟು ಆಮೇಲೆ ಮುಂಭಾಗಕ್ಕೆ ನಾವು ಈ ರೀತಿಯಾಗಿ ಪ್ರತಿಯೊಂದು ಹತ್ರನೂ ಸಹ ನಾವು ದೀಪವನ್ನು ಏನು ಹಚ್ತೀವಿ ನೋಡಿ, ದೀಪ ಉರಿಯುವಂತಹ ಜಾಗ ಅಲ್ಲಿನೂ ಸಹ ನಾವು ಅರಿಶಿಣ, ಕುಂಕುಮ, ವಿಭೂತಿ ಎಲ್ಲನೂ ಹಚ್ಚಿಬಿಟ್ಟು ಹೂವಿಂದ ನಾವು ನಮ್ಮ ಮನೆಯಲ್ಲಿರುವಂಥ ಹೂವಿಂದ ಅಲಂಕಾರವನ್ನು ಮಾಡಿ ಪೂಜೆಯನ್ನು ಮಾಡಬೇಕು. ನನಗೆ ಈ ಒಂದು ಪೂಜೆಯನ್ನು ಮಾಡುವಾಗ ನನಗೆ ಬಲಭಾಗದ ಹೂವಿನ ಪ್ರಸಾದ ಆಯಿತು. ಅದಂತೂ ಇನ್ನೂ ತುಂಬಾ ಖುಷಿ ಆಯಿತು ನನಗೆ. ಫಸ್ಟ್ ಟೈಮ್ ಹಚ್ಚಿದ್ದೆ ನಾನು.
ಈ ಒಂದು ಬೆಳ್ಳಿಯ ದೀಪವನ್ನು ಫಸ್ಟ್ ಟೈಮ್ ಹಚ್ಚಿದಾಗ ನನಗೆ ಈ ಕಡೆ ಬಲಗಡೆ ಭಾಗದ ಒಂದು ಸೇವಂತಿಗೆ ಹೂವು ಏನಿದೆ ನೋಡಿ, ಅದು ಪ್ರಸಾದ ರೂಪದಲ್ಲಿ ಆಯಿತು. ತುಂಬಾ ಖುಷಿಯಾಯಿತು ಸ್ನೇಹಿತರೆ ನನಗೆ. ಈ ದೀಪವನ್ನು ಅಷ್ಟೇ ನಾವು ಯಾರಿಗಾದರೂ ಕೊಟ್ಟರೆ ತುಂಬಾ ಒಳ್ಳೆಯದು, ಕೊಡುವವರಿಗೂ ಒಳ್ಳೆಯದು, ಅದನ್ನು ತಗೊಂಡು ದೀಪಾರಾಧನೆ ಮಾಡುವಂಥವರಿಗೂ ತುಂಬಾ ಒಳ್ಳೆಯದು. ಗಿಫ್ಟಾಗಿಯೂ ಸಹ ನಾವು ಈ ಒಂದು ಕಾಮಾಕ್ಷಿ ದೀಪವನ್ನು ಕೊಡ್ಬೋದು, ಫಂಕ್ಷನ್ಗಳಲ್ಲಿ ಏನೇ ಒಂದು ಇದ್ರೂ ಸಹ ಕೊಡ್ಬೋದು. ಇನ್ನು ನಂತರ ಈ ದೀಪಕ್ಕೆ ಅತ್ಯಂತ ಶಕ್ತಿ ಇದೆ. ಈ ದೀಪವನ್ನು ಹಚ್ಚಿದರೆ ನಾವು 9 ದೀಪಗಳನ್ನು ಹಚ್ಚಿದಂಥ ಫಲ ನಮಗೆ ಸಿಗುತ್ತದೆ ಸ್ನೇಹಿತರೆ. ನಾವು ಮನೆಯಲ್ಲಿ ಒಂದು ಕಾಮಾಕ್ಷಿ ದೀಪವನ್ನು ಹಚ್ಚಿದರೆ ನಾವು 9 ದೀಪಾರಾಧನೆ ಮಾಡುವಂಥ ಶಕ್ತಿ, ಅದರ ಫಲ ನಮಗೆ ಸಿಗುತ್ತದೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಕಾಮಾಕ್ಷಿ ದೀಪವನ್ನು ನಾವು ಮನೆಯಲ್ಲಿ ಹಚ್ಚುವುದರಿಂದ ಶುಕ್ರವಾರ, ಮಂಗಳವಾರ ಹಬ್ಬಗಳಲ್ಲಿ, ಹುಣ್ಣಿಮೆ, ಅಮಾವಾಸ್ಯೆ ದಿನಗಳಲ್ಲಿ ನಾವು ಹಚ್ಚುವುದರಿಂದ ತುಂಬ ಅಂದರೆ ತುಂಬಾ ಒಳ್ಳೆಯದು. ನೀವು ಸಹ ದೀಪಾರಾಧನೆಯನ್ನು ಮಾಡಿ ಸ್ನೇಹಿತರೆ. ಹಾಗೆ ಹೊಸದಾಗಿ ತಗೊಳ್ಳುವಾಗ ಒಂದು ಸ್ವಲ್ಪ ನೋಡಿಕೊಂಡು ದೊಡ್ಡ ಸೈಜಿಂದೇ ತಗೊಳ್ಳಿ. ನಾನು ಮಾಡಿದಂಥ ತಪ್ಪನ್ನು ಮಾಡಬೇಡಿ. ನೋಡಿ, ಚಿಕ್ಕ ದೀಪ ಇದು. ಸೊ ನಾನು ದೊಡ್ಡ ದೀಪ ತಗೊಳ್ಬೇಕು ಅಂತ ಇದ್ದೀನಿ, ಹಿತ್ತಾಳಿ ಅದು, ಆದರೆ ಆಗ್ತಾಯಿಲ್ಲ. ಆದರೆ ಇನ್ನೊಂದು ಖುಷಿ ಅಂದರೆ ಏನಂದರೆ ಬೆಳ್ಳಿ ದೀಪವನ್ನು ತಗೊಂಡೆ ನೋಡಿ ಅದು. ಸೊ ನನಗೆ ತಿಳಿದಿರುವಂತಹ ಮಾಹಿತಿ, ಕಾಮಾಕ್ಷಿ ದೀಪಾರಾಧನೆಯ ಬಗ್ಗೆ ತಿಳಿದಿರುವಂಥ ಮಾಹಿತಿಯನ್ನು ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಇದೇ ರೀತಿಯಾಗಿರುವಂಥ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ದಯವಿಟ್ಟು ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಒಂದು ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಸಹ ಧನ್ಯವಾದಗಳು ಸ್ನೇಹಿತರೆ.